ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಕಿಡದಾಳ ಗ್ರಾಮದ ಜನರ ಆಕ್ರೋಶ. ಸವದತ್ತಿ ತಾಲೂಕಿನ ಕಿಡದಾಳ ಗ್ರಾಮದಲ್ಲಿ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣವಾಗುತ್ತಿರುವುದನ್ನು ಖಂಡಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಹೌದು, ಕಿಡದಾಳ ಗ್ರಾಮಸ್ಥರಿಂದ ಸರ್ಕಾರದ ವಿರುದ್ಧ ತೀವ್ರ ವಿರೋಧ. ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಸಮೀಪವಿರುವ ಕಿಡದಾಳ ಗ್ರಾಮದಲ್ಲಿ ಗೋಮಾಳ ಜಾಗದ ಸಲುವಾಗಿ ಪ್ರತಿಭಟನೆ ನಡೆಸಿದರು. ಕಿಟದಾಳ ಗ್ರಾಮಕ್ಕೆ ಇರುವಂತಹ 36 ಎಕರೆ ಜಮೀನು ಜನರಿಗೆ ಅನುಕೂಲವಾಗಲೆಂದು ಗೋಮಾಳ ಜಾಗ ಇದ್ದು, ಅದನ್ನು ಸರ್ಕಾರದವರು ಪಿಎಂ ಕುಸುಮ ಯೋಜನೆ ಸೋಲಾರ್ ಪ್ಲಾಂಟ್ ಅನ್ನ ನಿರ್ಮಾಣ ಮಾಡಲು ನಿರ್ಧರಿಸಿದ್ದಾರೆ. ಆದ್ದರಿಂದ ಅಲ್ಲಿಯ ಜನರಿಗೆ ಯಾವುದೇ ಅನುಕೂಲವಾಗುವುದಿಲ್ಲ ಎಂದು ಜನರ ತೀವ್ರ ಆಕ್ರೋಶ. ಈ ಯೋಜನೆಯನ್ನ ಮೆಗಾ ಕಂಪನಿಯವರು ಮಾಡಲು ಸರ್ಕಾರದಿಂದ ಅನುಮೋದನೆ ಮಾಡಿದ್ದಾರೆ. 56 ಎಕರೆ ಜಮೀನಿನಲ್ಲಿ 5 ಎಕರೆ ಖುಲ್ಲಾ ಜಾಗೆಯನ್ನ ಆ ಊರಿನ ಮಕ್ಕಳಿಗಾಗಿ ತೋಟದ ಶಾಲೆಗೆ 5 ಎಕರೆ ಜಮೀನನ್ನ ಹಾಗೂ ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ 8 ಎಕರೆ ಜಮೀನನ್ನ, ಅದೇ ತರ ಅಲ್ಲಿಯೇ ಕೆಇಬಿ ಇದ್ದು ಅದಕ್ಕೂ 3 ಎಕರೆ ಜಮೀನನ್ನ ಕಿಡದಾಳ ಗ್ರಾಮಸ್ಥರು ಗೋಮಾಳ ಜಾಗದಲ್ಲಿ ಪಂಚಾಯಿತಿ ವತಿಯಿಂದ ಊರಿನ ಗ್ರಾಮಸ್ಥರು ಹಿರಿಯರು ಕೂಡಿ ಜಾಗವನ್ನ ಕೊಟ್ಟಿದ್ದಾರೆ. ಇದೇ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣದ ವಿಷಯ ಗೊತ್ತಾಗಿ ಊರಿನ ಗ್ರಾಮಸ್ಥರು ಜೈಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಈ ಜಾಗ ಯಾವುದೇ ಕಾರಣಕ್ಕೂ ನಾವು ಬಿಟ್ಟುಕೊಡುವುದಿಲ್ಲ ಎಂದು ಸ್ಥಳಕ್ಕೆ ಸವದತ್ತಿ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್ ಹಾಗೂ ಹೆಸ್ಕಾಂ ಇಲಾಖೆ ಎಇಇ ಜನರಿಗೆ ತಿಳಿ ಹೇಳಿ ಈ ಜಾಗದ ಬಗ್ಗೆ ನಾವು ವಿಚಾರಣೆ ಮಾಡಿ ಮೇಲಾಧಿಕಾರಿಗಳಿಗೆ ತಿಳಿಸಿ ಮೇಲಾಧಿಕಾರಿಗಳಿಂದ ಬಂದಂತಹ ವಿಷಯವನ್ನ ನಿಮಗೆ ತಿಳಿಸುತ್ತೇವೆ ಎಂದು ಭರವಸೆ ನೀಡಿದರು.
ನಮ್ಮ ಆಫೀಸ್ಗೆ ಬಂದು ಮನವಿ ಕೊಟ್ರಿ, ಮೊನ್ನೆನೂ ಡಿಸ್ಕಷನ್ ಆಯ್ತು. ಇವತ್ತು ನಮ್ಮ ಹೆಸ್ಕಾಮ EE sir ಬಂದಾರ, AEE ಅವ್ರು ಅದಾರ, ಪೊಲೀಸ್ ಇಲಾಖೆ ಅವ್ರು ಅದಾರ, ನಾವು ಅದೀವು. ಸೊ ಇದೇನಂದ್ರೆ ಈಗ ನೀವು ಕೇಳೋದ್ರಾಗ ಉದ್ದೇಶ ಒಳ್ಳೇದಿರ್ಬೋದು, ನಾವು ಇಲ್ಲ ಅನ್ನಂಗಿಲ್ಲ. ನಿಮ್ಮ ಉದ್ದೇಶ ಪ್ರಾಮಾಣಿಕನೂ ಇರ್ಬೋದು, ನಾವು ಅದ್ರ ಬಗ್ಗೆ ಏನೂ ಕ್ವಶನ್ ಮಾಡಕತ್ತಿಲ್ಲ. ಬಟ್ ಏನಾಯ್ತಂದ್ರೆ ಯಾವುದೋ ಒಂದು ಸರ್ಕಾರದ ಒಂದು ಯಾವುದೋ ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೆ, ಯಾವುದೋ ಒಂದು ಯೋಜನೆ ಜಾರಿ ಆಗ್ಬೇಕಂದ್ರೆ ಸ್ವಲ್ಪ ಅನಿವಾರ್ಯ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆ ಆಗ್ತೈತೆ. ಯಾಕಂದ್ರೆ ಎಷ್ಟೋ ಈಗ ನಾವು ಇಲ್ಲೇ ನಮ್ದು ಮಲಪ್ರಭಾ ಡ್ಯಾಮ್ ಕಟ್ಬೇಕಾರೆ ಎಷ್ಟು ಊರು ಮುಳುಗಡೆ ಆಗ್ಯಾವು, ಎಷ್ಟು ಜನ ಅತಂತ್ರ ಆದರು, ಅಲ್ಲಿಂದ ಅವರೆಲ್ಲ ಶಿಫ್ಟ್ ಆಗಿ ಆ ಕಡೆ ಮತ್ತೆ ಅವ್ರಿಗೆ ಹೊಸ ಇದ್ರಾಗ ಕೊಟ್ಟರು. ಅದ ಡ್ಯಾಮ್ ಇರ್ಬೋದು, ನಮ್ಮ ತಾಲೂಕು ಇರ್ಬೋದು, ನರಗುಂದ ಕಡೆ ಇರ್ಬೋದು, ನವಲಗುಂದ ಕಡೆ ಇರ್ಬೋದು, ಅಪ್ ಟು ರೋಣ ಮತ್ತು ಬಾದಾಮಿ ತಾಲೂಕು ಇರ್ಬೋದು, ಎಷ್ಟು ನೀರಾವರಿ ಆಯ್ತು, ಕುಡಿ ನೀರಿನ ಯೋಜನೆ ಆಗ್ತದೆ. ಇದ್ರ ಉದ್ದೇಶ ಏನಂದ್ರೆ ಒಂದು ಯಾವುದೋ ಅಂದ್ರೆ ಸರ್ಕಾರ ಒಂದು ಅಭಿವೃದ್ಧಿ ಕೆಲಸ ಮಾಡುವಾಗ ಸ್ಥಳೀಯರು ಸ್ವಲ್ಪ ತೊಂದರೆ ಆಗ್ತದೆ, ಅದನ್ನ ಒಪ್ಕೊಳ್ಳೋಂಥ ಸಹಜನ ಅದು. ಈಗ ನಾವು ಸ್ಥಳೀಯರಿದ್ರೆ ನಮ್ಗೆ ಸ್ವಲ್ಪ ತ್ರಾಸ ಆಗೋದನ್ನ. ಬಟ್ ಇಲ್ಲಿ ಈ ಪ್ರಾಜೆಕ್ಟ್ನಾಗ ಏನೈತಂದ್ರೆ ಇದು ಕಂಪ್ಲೀಟ್ಲಿ ಗೌರ್ಮೆಂಟ್ ಸರ್ಕಾರಿ ಜಾಗವನ್ನು ತಗೊಂಡು ಯಾವುದೋ ರೈತರದ ಅತಿಕ್ರಮಣ ಮಾಡ್ಕೊಂಡು ಅಲ್ಲಿ ಯಾವುದೋ ರೈತರ ಭೂ ಸ್ವಾಧೀನ ಮಾಡ್ಕೊಂಡು ಅವ್ರ ನೇರ ಖರೀದಿ ಮಾಡ್ಕೊಂಡು ಆ ರೈತರ ಜಮೀನನ್ನು ಕಸ್ಕೊಂಡು ರೈತರನ್ನ ಅತಂತ್ರ ಮಾಡಿ ಈ ಯೋಜನೆಯನ್ನು ಮಾಡಕತ್ತಿಲ್ರಿ. ಎಲ್ಲಾದ್ರೂ ಥ್ರೂಔಟ್ ಸ್ಟೇಟ್ನಾಗ ಹೋಯ್ತಿ, ಥ್ರೂಔಟ್ ಇಂಡಿಯಾದಾಗೂ ಮಾಡಕತ್ತಾರ, ಬೇರೆ ಬೇರೆ ರಾಜ್ಯದಾಗೂ ಮಾಡಕತ್ತಾರ. ಮಹಾರಾಷ್ಟ್ರದಾಗ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಆಗಿ ಇನ್ನೇನು ಉದ್ಘಾಟನೆ ಹಂತಕ್ಕೆ ಬಂದಿದಾವು. ಈಗ ನಮ್ಮ ರಾಜ್ಯದಲ್ಲೂ ಸಹಿತ ಹಲವಾರು ಪ್ಲೇಸ್ಗಳನ್ನು ಆಯ್ಕೆ ಮಾಡಿ ಎಲ್ಲೆಲ್ಲಿ ಸರ್ಕಾರಿ ಜಾಗ ಐತಿ, ಸರ್ಕಾರಿ ಪಡ ಇರ್ಬೋದು, ಸರ್ಕಾರಿ ಗುಡ್ಡ ಇರ್ಬೋದು, ಗೈರಾನ್ ಜಮೀನು ಇರ್ಬೋದು, ಗೋಮಾಳ ಇರ್ಬೋದು, ಅದ್ರಾಗ ಸ್ವಲ್ಪ ಸ್ವಲ್ಪ ಭಾಗವನ್ನು ಇವ್ರಿಗೆ ಕಾಯ್ದಿರಿಸಿ ಆ ಒಂದು ಯೋಜನೆಗೆ ಇದನ್ನ ಮಾಡಿಕೊಡ್ಬೇಕು. ಯಾಕಂದ್ರೆ ಇದು ಮೂಲ ಮೂಲ ಅಂದ್ರೆ ಇದು ಇಂಧನ ಇಲಾಖೆದ ಒಂದು ಏನು ಒಂದು ಯೋಜನೆ ಅಂದ್ರೆ, ಈಗ ಅಲ್ಲಿ ನಾವು ಸೋಲಾರಿಂದ ಪವರ್ ಜನ್ರೇಟ್ ಮಾಡಿ ಅಲ್ಲೇ ನೀವು ನಿಯರ್ ಬೈ ಇರುವಂಥ ಕೆಬಿ ಸ್ಟೇಷನ್ ಕೊಟ್ಟು ಅಲ್ಲಿಂದ ರೈತರಿಗೆ ಮತ್ತು ಮನೆ ಬಳಕೆಗೆ ಮತ್ತು ರೈತರ ಪಂಪ್ಸೆಟ್ಗಳಿಗೆ ಮುಖ್ಯ ಉದ್ದೇಶ ಅಂದ್ರೆ ಆ ಯೋಜನೆ ಒಳಗೂ ಐತಿ. ನೀವು ಆದೇಶ ಪ್ರತಿ ಮನೆ ತೊಗೊಂಡ್ರಿ ಅದನ್ನು ನೋಡ್ಬೋದು, ಬೇಕಾದ್ರೆ ಇನ್ನೊಂದು ಕಾಪಿ ಕೊಡಂದ್ರೆ ಕೊಡ್ತೀವಿ. ಅಂದ್ರೆ ರೈತರ ಪಂಪ್ಸೆಟ್ಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ, ಯಾಕಂದ್ರೆ ಈಗ ಬೇರೆ ಕಡೆಯಿಂದ ತರಬೇಕು, ಶುಗರ್ ಫ್ಯಾಕ್ಟ್ರಿಯಿಂದ ಆಗಲಿ ಬೇರೆ ಇದರಿಂದ ಖರೀದಿ ಮಾಡಿ ಕೊಡಬೇಕು. ಸೊ ಅದನ್ನು ತಪ್ಪಿಸೋ ಸಲುವಾಗಿ ಏನು ವಿದ್ಯುತ್ತಿನ ಏನು ಬೇಡಿಕೆ ಐತಲ್ಲ, ಆ ಬೇಡಿಕೆ ಪ್ರಮಾಣವನ್ನು ಕಡಿಮೆ ಮಾಡಿ ಜನರಿಗೆ ಕಡಿಮೆ ದರದಲ್ಲಿ ವಿದ್ಯುತ್ತನ್ನು ಪೂರೈಸುವ ಸಲುವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದೆ. ಯಾವುದೋ ರೈತರಿಗೆ ತೊಂದರೆ ಮಾಡಿ ರೈತರಿಗೆ ಅನ್ಯಾಯ ಮಾಡಿ ಮಾಡುವಂಥ ಏನು ಯೋಜನೆ ಅಲ್ರಿ ಇದು. ಮತ್ತು ಎಲ್ಲೆಲ್ಲಿ ನಾವು ಇದನ್ನ ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡಿದಲ್ಲ ಎಲ್ಲ
ಯೋಜನೆ ಸರ್ ನಮ್ಮ ಊರಾಗಂತೂ ಬ್ಯಾಡ ನೋಡ್ರಿ.
ಅಲ್ಲೆಲ್ಲಾರ ಮಾಡ್ರಿಪ್ಪ, ನಮ್ಗೆ ಬ್ಯಾಡ ದೂರ ಇಲ್ಲ.
ದನ ಕರ ಮೇಯಕ್ಕೆ ಎಲ್ಲಿ ಜಾಗ ಇಲ್ರಿ ಸರ್ ನಮ್ಮ ಊರಿಗೆ.
ಹೇಳಿದ್ರು.
ದನ ಕರ ಮೇಯಕ್ಕೆ ನಮ್ಮ ಊರಿಗೆ ಎಲ್ಲಿ ಜಾಗ ಇಲ್ಲ.
ಅದನ್ನ ನೀವು ಈಗ ಸದ್ಯ ಈಗ ಏನ್ ಜಗದ ಮೇಲೆ ಅದನ್ನ ರದ್ದು ಮಾಡಿ ಬೇರೆ ಕಡೆ ಅಲ್ಲಿ
ರಿಪೋರ್ಟ್ ಹಾಕ್ರಿ ನೀವು, ತಕರಾರು ಐತೆ ಅಂತೇಳಿ.
ಮೊನ್ನೆ ಸಲ ಹೊಳೆ ಬಂತ್ರಿ ಸರ್, ಎಲ್ಲಾರು ಇಲ್ಲೇ ಬಂದದಾರ. ಊರ್ ಬಿಟ್ಟು ಊರ್ ಬಿಟ್ಟು ಎಲ್ಲಾರು ಇಲ್ಲೇ ಅದಾರ.
ನಿಮ್ಮನ್ನ ಸಾಯಿ ಮಠ ನೆನೆಸ್ತೇವೆ ನಾವ. ಇಲ್ಲೇ ನಮ್ಮ ಗ್ರಾಮದ ಹಳ್ಳಿಯವ್ರು ನೀವು ಆಜು ಬಾಜು
ನಿಮ್ ಕಡೆಯಿಂದ ಹಾಕಿ ಅಂತೇಳಿ ನಮಗೂ ಒಂದು ಇದಾಕತ್ರಿ.
ಯಾಕಂದ್ರೆ ಸರ್
ಮನವಿ ಮುಟ್ಟಿಸಿದ್ದು 20ನೇ ತಾರೀಕಿಗೆ ಹೋಗಿ ಮನವಿ ಮುಟ್ಟಿಸಿರ್ತೀವಿ. ಅದರ ಜೊತೆಗೆ ನಾವು ನಮ್ಮ ಇವರು ಆನಂದ್ ಇವರು ನಮ್ಮ ವಿರೂಪಾಕ್ಷಿ ಮಾಮನಿಯವ್ರನ್ನ ಕರ್ಕೊಂಡು ಹೋಗಿ ಅವ್ರಿಗೊಂದು ಮನವಿ ಪತ್ರ ಕೊಟ್ಕೊಂಡು ನಾವು ವಿನಂತಿ ಪೂರ್ವಕವಾಗಿ ನಮ್ಮ ಗ್ರಾಮಕ್ಕೆ ಉಳಿಬೇಕು ಅನ್ನೋದನ್ನು ಅವರಿಗೆ ಮನಮಟ್ಟವಾಗಿ ನಾವು ಹೇಳ್ಕೊಂಡು ಬಂದಿದ್ವಿ. ಆದ ಕಾರಣಕ್ಕಾಗಿ ದಯವಿಟ್ಟು ಇದನ್ನು ಯಾರೇ ಬಂದರೂ ಇದನ್ನು ಬೇರೆ ಇನ್ನೊಂದು ಯಾರ ಕಡೆನೂ ಹೋಗುವಲ್ಲ ಹಾಗೆ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊತಾ ಇದ್ವಿ.
ಇದು ನೀವು ಎಲ್ಲ ಊರಿನವ್ರೆಲ್ಲರೂ ಒಗ್ಗಟ್ಟಾಗಿದ್ದೀರೋ ಏನ?
ಒಗ್ಗಟ್ಟಾಗೇ ಇದ್ದೀವಿ ಸರ್.
ಪಕ್ಷಾತೀತವಾಗಿ ಮಾಡಾಕತ್ತೀರಿ ಗ್ರಾಮಸ್ಥರು.
ಸರ್ಕಾರಕ್ಕಾಗಲಿ
ಇವತ್
ಇದ್ರ ಬಗ್ಗೆ
ಸರ್, ಈ ಗೈರಾಣದ ಬಗ್ಗೆ ಆದ್ರೆ ಯಾವುದೇ ಪಕ್ಷ ಪಾತ ಇಲ್ಲ, ಯಾವುದೇ ರಾಜಕೀಯ ಇದರಲ್ಲಿ ಪ್ರವೇಶ ಆಗುವಂಗಿಲ್ಲ. ನಾವು ಯಾವುದೇ ಪಕ್ಷ ಮಾಡ್ಲಿ, ಇವತ್ತು ಈಗ ಒಂದಷ್ಟು ಜನ ಬಿಜೆಪಿ ಮಾಡ್ಬೋದು, ಒಂದಷ್ಟು ಜನ ಕಾಂಗ್ರೆಸ್ ಮಾಡ್ಬೋದು, ಅದಕ್ಕೇನು ಸಂಬಂಧ ಇಲ್ಲ. ನಾವು ಯಾವ್ದು ಪಕ್ಷ ಭೇದ ಮಾಡಲ್ದನ ಇದನ್ನ ನಮ್ಮ ಗುರಿ ಮುಟ್ಟೋ ಮಟ್ಟ ನಾವು ಹೋರಾಟ ಮಾಡಿ ಇದು ಗೈರಾಣವನ್ನ ನಾವು ನಮ್ಮ ಸ್ವಂತಿಗೆ ನಾವು ಪಡ್ಕೊಳ್ಳಕ್ ನಾವು ಪ್ರಯತ್ನ ಮಾಡ್ತೀವಿ.
ಮತ್ತ ಸರ ಈಗ ಅವ್ರು ರೂಲಿಂಗ್ ಅವರು MLA sir ಅದಾರು.
ನಮ್ಮ MLA sir ಇದ್ರ ಅವ್ರ ಗಮನಕ್ಕಿದ ಇಷ್ಟ ಇಟ್ಟ ಅವ್ರು ಸರ್ ಬರ್ಬೇಕಾಗಿತ್ತ, ಅವ್ರು ಬಂದಿಲ್ಲ. ಅದನ್ನ ವಿಚಾರ ಮಾಡ್ಬೇಕ್ರಿ ಸರ್.
ಅದ್ ಯಾರು ಮಾಡ್ಬೇಕು? ನೀವು ಹಾಕಿ ಅವ್ರ ಗಮನಕ್ಕೆ ತಂದಿರಲ್ರಿ.
ನಮ್ಮ ಗ್ರಾಮಸ್ಥರು ಮಾಡ್ಬೇಕ್ರಿ.
ಮತ್ತ ಅವ್ರ ಎಲ್ಲಾರು
ರೂಲಿಂಗ್ ಅದಾರ್ರಿ ಅವ್ರ. ಮತ್ತ ಈಗ ಅವ್ರ ಗಮನಕ್ಕೆ ಬರಲ್ಲ, ಇವ್ರು ಎಲ್ಲ ಹೆಂಗ್ ಮಾಡ್ಕೊಂಡಾರ ಸರ್ ಈಗ?
ಮತ್ತ ಈಗ ತಹಸೀಲ್ದಾರ್ ಅವ್ರು ಇಲ್ಲಿ ಬರತಾರ ಅಂತಂದ್ರ ಅವ್ರ ಗಮನಕ್ಕೆ ಬಂದಿರ್ಬೇಕಲ್ರಿ ಸರ್?
ಇಲ್ರಿ ಸರ್, ತಹಸೀಲ್ದಾರ್ ಸರ್ನು ಇಲ್ಲಿ ಬಂದು ಯಾರು ನಮ್ಮ ಸ್ಥಾನಿಕ ಚೌಕಾಸಿ ಯಾವ್ದು ಮಾಡಿಲ್ರಿ. ಯಾವ ಗ್ರಾಮಸ್ಥರು ಕೇಳಿಲ್ಲ, ಯಾವ ಪಂಚಾಯತ್ ಅವರು ಕೇಳಿಲ್ಲ, ಏನು ಇಲ್ರಿ. ಅವರು ಒಂದ್ ಸುಮ್ ಸುಮ್ಕ ಮಾಡ್ಯಾರ್ರಿ.
ಈಗ ನಾವೊಂದ್ ಪ್ರಶ್ನೆ ಮಾಡ್ತೀವಿ ಸರ,
ಇದನ್ನ ಅದನ್ನ ಸ್ಥಾನಿಕವಾಗಿ ಬಂದು ಅವರು ವಿಚಾರ ಮಾಡ್ಬೇಕಂತ ಇಷ್ಟೆಲ್ಲ ಮಂದಿ ಕುಡಿದ್ರಿ.
ಈಗ ಅವ್ರಿಗೆ ಇದನ್ನೆಲ್ಲ ನೀವು ಇನ್ಫಾರ್ಮೇಶನ್ ಮಾಡಿದಿರಿ?
ಈ ಸೋಲಾರ್ ಘಟಕ
ಹಾ, ಮಾಡೀವ್ರಿ, ಮಾಡೀವ್ರಿ.
ಅವ್ರು ಬರ್ತೇನಂತಂದಾರ್ರಿ?
ಹಾ, ಬರ್ತೀವಿ ಅಂದಾರ ಸರ್. ಅವ್ರು ಹಾ, ಇವತ್ತು ಬರ್ತೀವಿ ಅಂದಾರ ಸರ್.
ಇವತ್ತು ಬರ್ತಾರ?
ಅದ್ರ ಸಂಬಂಧ ಇದೆಲ್ಲ ನಮ್ಮ ಊರ ಗ್ರಾಮಸ್ಥರು ಎಲ್ಲಾರು ಕೂಡ್ಯಾರ ಸರ್.
ಆಯ್ತು. ಅಮ್ಮಾರ, ನಿಮ್ಮ ಹೆಸರು ಏನ್ರಿ? ಅಮ್ಮಾರ, ನಿಮ್ಮ ಹೆಸರು ಹೇಳ್ರಿ.
ದನಕರ ಎಲ್ಲಿ?
ಅಮ್ಮಾರ, ನಿಮ್ಮ ಹೆಸರು ಹೇಳ್ರಿ.
ಮಾದೇವಿ ಸಿದ್ದಪ್ಪ ಶಿರ್ವಂತ.
ಹಾ ರೀ. ನೀವು ಇಲ್ಲಿ ಈ ಜಾಗಕ್ಕೆ ನೀವು ಎದಕ್ ಕೂಡಿದಿರಿ ಅಮ್ಮಾರ ಈಗ?
ಈಗ ನಾವು ದನಕರ ನಿಂದ್ರಸಕ ನಮ್ಮ ಜಾಗ ನಮಗೆ ಆಗಬೇಕು.
ನಾವು ದನಕರ ಮೇಯ್ಸಾಕ. ಒಬ್ರಿ.
ಯಾರಿಗೂ ಗೌರ್ಮೆಂಟಕ್ಕೆ ಅಲ್ಲೇ ಇಲ್ಲೇ ಕೊಡುವಂಗಿಲ್ಲ. ನಮಗೆ ಸೋಲಾರ್ಗೂ ಬೇಡ, ಯಾರಿಗೂ ಬೇಡ. ನಮ್ಮೂರು ಜನಕ್ಕೆ ನಮಗೆ ಗುಡ್ಡಿಲ್ಲ. ನಮಗೆ ಇದನ್ನ ನಮ್ಮದು ಮನವಿ ಮಾಡ್ಕೊಳಕ್ಕೆ ನಾವು ಕುಡೀವ್ರಿ.
ನೀವ್ ಎಷ್ಟು ವರ್ಷ ಆತ್ರಮ್ಮ ಈ ಊರಿ?
ನಾವು 50 ವರ್ಷ ಆತ್ರಿ ನಾವು ಬಂದು ಈ ಊರಿಗೆ.
ಈ ಜಾಗ ನೋಡಕತ್ ಎಷ್ಟು ವರ್ಷ ಆತ್ರಿ ನೀವು?
ಈ ಜಾಗ ನಾವು ಬಂದಾಗಿಂದ, ನಾವು ಬಂದದ್ದ 50 ವರ್ಷ ರೀ.
ಹಾ ರೀ.
ನಾವು ಬಂದು ನೋಡಾಕತ್ತಿಂದ ನಮ್ಮ ಹಿರಿಯರು ನಾವು ಎಲ್ಲರಿಗೂ ಗೊತ್ತಿದ್ದದ್ದೈತ್ರಿ. ನಾವು ನೋಡೇವ್ರಿ.
ಹಾ ರೀ.
ನಮಗೆ ಈ ಜಾಗ ಬೇಕ್ರಿ. ನಾವು ದನಕರ ಮೇಯ್ಸ್ತೇವ್ರಿ ಇಲ್ಲಿ. ಮತ್ತು ಇಲ್ಲಿ ಬಂದು ಹೋಗಾಕ ಇರಾಕ ನಮಗೆ ಬೇಕಲ್ರಿ. ಅದಕ್ಕೆ ನಾವು ಇಲ್ಲಿ ಇದನ್ನ ಕುಡಿಯೋರಿ ಸಂಘ.
ಎಲ್ಲಮ್ಮ ನೀ ಮಾತಾಡ್ತೀನ? ಸರಿ ತಮ್ಮ. ಏ ಹಾ, ಎಲ್ಲಮ್ಮ ಕೊಡ.
ಅಮ್ಮಾರ.
ಸಾಲಿ ಏನ್ ಕಟ್ತಿಲ್ರಿ, ದನಕರ ಕಟ್ಟಾಕ ಮೇಸಾಕ ನಮಗ್ ಜಾಗ ಬೇಕ್ರಿ.
ಹಾ.
ನಾವ್ ಜಾಗ ಬಿಟ್ಟು ಕೊಡೋದಿಲ್ರಿ.
ಎಷ್ಟು ವರ್ಷ ಆತ್ರಿ ಅಮ್ಮಾರ ನೀವು ಇಲ್ಲಿದ್ದ?
ನಾವ್ 65 ವರ್ಷ ಆತ್ ನೋಡ್ರಿ ನಾ ಬಂದ್.
ಹಾ. ಇಲ್ಲಿ
65 ವರ್ಷ ಆತಿ. ಆಗಿಂದ ಯಾವ ಒಂದ್ ಕೋಳಿ ಪೀಳಿ ಆದಿಲ್ರಿ.
ಇಲ್ಲ, ಇಲ್ಲಿ ಈ ಜಾಗದಾಗ ನೀವು ಎಮ್ಮಿ ಮೇಸಿದಿರಿ?
ಹೌದ್ರಿ, ದನ ಈಗ ಕಟ್ಟಿ ಬಂದನ್ರಿ. ಇಲ್ಲಿ ಬೀಳ್ದಾಗ ಅದಾವ್ರಿ ನನ್ ದನ.
ಅದಾವ್ರಿ ನಿಮ್ದು?
ಆಡ ದನ ಬೀಳ್ದಾಗ ಅದಾವ್ರಿ.
ಆಯ್ತು.
ಇದ್ದದ್ದು ಎರಡ್ ಕಟ್ಟಿಗೆ ಕಾಬಲ ಸಗಣ ಬೀಳ್ದಾಗ ಒಕ್ಕೊಂಡ್ ಬಳೆ ಮಾಡಿದ್ರಿ. ನಮ್ ಹೊಲಗಳು ಇಲ್ರಿ.
ಆಯ್ತು ಆಯ್ತು.